ತುಂಬ ಜಿಡ್ಡಾಗಿರುವಂಥ ಈ ರೀತಿ ಚಿಮ್ನಿ ಪ್ಲೇಟ್ಸು ಹಾಗೆ ಎಕ್ಸಾಸ್ಟ್ ಫ್ಯಾನು ಎಲ್ಲನೂ ನಾವು ಈ ಒಂದು ಮೆಥಡಲ್ಲಿ ಕ್ಲೀನ್ ಮಾಡೋದ್ರಿಂದ ತುಂಬ ಈಸಿಯಾಗಿ ಕಷ್ಟಪಡದೆ ಕ್ಲೀನ್ ಮಾಡ್ಕೋಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಈ ರೀತಿ ಚಿಮ್ನಿ ಪ್ಲೇಟ್ಸ್ ಆಗಿರ್ಬೋದು, ಹಾಗೆಯೇ ಎಕ್ಸಾಸ್ಟ್ ಫ್ಯಾನು ಆಗಿರ್ಬೋದು, ಕ್ಲೀನ್ ಮಾಡಲಿಕ್ಕೆ ತುಂಬ ಜಿಡ್ಡಾಗಿರುತ್ತಲ್ಲ, ಅದನ್ನು ಹಾಗೆ ಕ್ಲೀನ್ ಮಾಡಿದ್ರೆ ಕ್ಲೀನ್ ಮಾಡೋಕ್ಕಾಗಲ್ಲ. ನೋಡಿ, ಈ ಒಂದು ಪೌಡರ್ ತೊಗೊಳ್ಳಿ, ಡಿ ಕ್ಲಾಗ್ ಅಂತ. ಇದು ಎಲ್ಲ ಹಾರ್ಡ್ವೇರ್ ಶಾಪ್ಗಳಲ್ಲೂ ಸಿಗತ್ತೆ. ನಾನು ಈ ರೀತಿ ಒಂದು ಅಗಲವಾದ ಬೇಸನ್ ರೀತಿ ತೊಗೊಂಡಿದ್ದೀನಿ, ಆ ಒಂದು ಪ್ಲೇಟ್ ಇಡೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಇದಕ್ಕೆ ಬಿಸಿಯಾದಂಥ ನೀರನ್ನು, ಆ ಪ್ಲೇಟ್ ಮುಳುಗೋಷ್ಟು ನೀರನ್ನು ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನೇನು ತೋರಿಸ್ದೆ ಡಿ ಕ್ಲಾಗ್ ಅಂತ, ಈ ಒಂದು ಪೌಡರ್ನ ಫುಲ್ ಪ್ಯಾಕೆಟನ್ನು ನಾನು ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ಒಂದು ಸ್ವಲ್ಪ ನಾನು ಡಿಟರ್ಜೆಂಟ್ ಪೌಡರ್ನ ಸಹ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಜಿಡ್ಡಾಗಿರುತ್ತಲ್ವ, ಹಾಗಾಗಿ ಈಸಿಯಾಗಿ ಸ್ವಲ್ಪನೂ ಸಹ ನಮಗೆ ಜಿಡ್ಡಿಲ್ಲದೆ ಕ್ಲೀನ್ ಮಾಡ್ಕೋಬೋದು ಈ ಮೆಥಡಲ್ಲಿ. ನೋಡಿ, ಇಷ್ಟು ಜಿಡ್ಡಾಗಿರುವಂಥ ಈ ಒಂದು ಚಿಮ್ನಿ ಪ್ಲೇಟ್ನ ನಾನು ಈ ಒಂದು ನೀರಲ್ಲಿ ಈ ರೀತಿ ಹಾಕ್ತಾಯಿದ್ದೀನಿ. ಈ ಒಂದು ನೀರನ್ನು ನೀವು ಡೈರೆಕ್ಟಾಗಿ ಕೈ ಇಟ್ಟೆಲ್ಲ ಮಾಡೋಕ್ಕೆ ಹೋಗಬೇಡಿ, ಕೈಗೆ ಗ್ಲೌಸ್ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಕವರ್ ಏನಾದರೂ ಕೈಗೆ ಕಟ್ಕೊಂಡು ನೀವು ಮಾಡ್ಬೋದು. ಒಂದು ಐದು ನಿಮಿಷ ನೋಡಿ ನಾನು ಈ ರೀತಿ ನೆನೆಸಿದ್ದೀನಿ. ಐದು ನಿಮಿಷ ನಾವು ಈ ರೀತಿ ನೆನೆಸಿದ ಮೇಲೆ ನಾನು ಮುಂಚೆನೇ ಹೇಳ್ದಂಗೆ ಕೈಗಳಿಗೆ ಗ್ಲೌಸನ್ನು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಈ ರೀತಿ ಕೈಗೆ ಆ ನೀರು ತಾಕದೇ ಇರೋ ರೀತಿ, ಯಾಕಂದರೆ ತುಂಬ ಇರಿಟೇಷನ್ ಆಗುತ್ತೆ. ಹಾಗಾಗಿ ಈ ರೀತಿ ಕೈಗೆ ಆ ನೀರು ತಾಕದೇ ಇರೋ ರೀತಿ ಸ್ವಲ್ಪ ಉದ್ದವಾಗಿರುವಂಥ ಬ್ರಷನ್ನು ಏನಾದರೂ ತೊಗೊಂಡು ಈ ರೀತಿ ಸ್ವಲ್ಪ ರಬ್ ಮಾಡಿ ಅಷ್ಟೇ, ತುಂಬ ನೀಟಾಗಿ ಗಲೀಜು ಹೋಗುತ್ತೆ. ನಾರ್ಮಲಾಗಿ ನೀವೇನಾದರೂ ಸೋಪೆಲ್ಲ ಹಾಕಿ ಕ್ಲೀನ್ ಮಾಡ್ತೀರಾ ಅಂತಂದರೆ ಖಂಡಿತ ಅದು ಹೋಗೋಕ್ಕೆ ಚಾನ್ಸೇ ಇಲ್ಲ, ಯಾಕಂದರೆ ತುಂಬಾ ಜಿಡ್ಡಾಗಿರುತ್ತೆ. ಹಾಗಾಗಿ ನೋಡಿ, ಈ ಮೆಥಡಲ್ಲಿ ಐದೇ ನಿಮಿಷದಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಈಗ ಈ ನೀರಲ್ಲಿ ನೆನೆಸಿಟ್ಟಾದಮೇಲೆ ಒಂದು ಐದು ನಿಮಿಷ ಆದಮೇಲೆ ನಾನು ಈ ರೀತಿ ಎಲ್ಲ ಕಡೆ ರಬ್ ಮಾಡ್ತಾಯಿದ್ದೀನಿ. ರಬ್ ಮಾಡಿದ್ದಾದಮೇಲೆ ಈ ನೀರನ್ನು ನಾನು ಸಪ್ರೇಟಾಗಿ ತೆಗೆದುಬಿಡ್ತೀನಿ. ತೆಗೆದ್ಬಿಟ್ಟು ಮತ್ತೆ ಒಂದು ಎರಡು ಸರ್ತಿ ಬಿಸಿನೀರನ್ನೇ ಹಾಕ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ನೋಡಿ, ಆ ನೀರನ್ನು ಸ್ವಲ್ಪ ಮೇಲ್ ಮಾಡಿ ತೋರಿಸ್ತಾಯಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಕ್ಲೀನಾಗಿದೆ ನೋಡಿ, ಜಿಡ್ಡೆಲ್ಲ ನೀಟಾಗಿ ಹೋಗ್ಬಿಟ್ಟಿರುತ್ತೆ. ಈಗ ಈ ನೀರು ಸಪ್ರೇಟ್ ಮಾಡ್ಕೊಳ್ಳಿ. ಇವಾಗ ಈ ಪ್ಲೇಟ್ನ ನೆನೆಸಿಟ್ಟಿದ್ದಂಥ ನೀರಿರುತ್ತಲ್ಲ, ಆ ನೀರನ್ನ ಸುಮ್ಮನೆ ವೇಸ್ಟಾಗಿ ಹಾಗೆ ಚೆಲ್ಲಕ್ಕೆ ಹೋಗಬೇಡಿ. ಆ ಒಂದು ಹೋಲ್ಸ್ ಇರುತ್ತಲ್ಲ, ಒಂದು ಸಿಂಕ್ ಏರಿಯಾದಾಗಿರ್ಬೋದು ಅಥವಾ ಈ ಒಂದು ಬಾತ್ರೂಮ್ದಾಗಿರ್ಬೋದು, ಪೈಪ್ ಹತ್ರ ಹೋಲ್ಸ್ ರೀತಿ ಒಂದು ಇದಾಕಿರ್ತೀವಲ್ಲ, ಅದ್ರ ಮೇಲೆ ನೀವು ಹಾಕಿಬಿಟ್ರೆ ಪೈಪು ಸಹ ಕ್ಲೀನ್ ಆಗುತ್ತೆ.
ನೋಡಿ, ನಿಮಗೇನಾದರೂ ಕಾರ್ನರ್ಗಳಲ್ಲೆಲ್ಲ ಸ್ವಲ್ಪ ಗಲೀಜು ಹಾಗೇ ಇದೆ ಅಂತ ಅನಿಸಿದ್ರೆ ಬ್ರಷ್ ತೊಗೊಂಡು ಸ್ವಲ್ಪ ಈ ರೀತಿ ರಬ್ ಮಾಡಿಕೊಂಡು ಬಿಸಿನೀರನ್ನು ಹಾಕ್ಕೊಂಡು ಕ್ಲೀನ್ ಮಾಡಿ, ಫಾಸ್ಟಾಗಿ ಕ್ಲೀನ್ ಮಾಡ್ಕೋಬೋದು. ಬೇಗ ಕ್ಲೀನ್ ಆಗುತ್ತೆ ಬಿಸಿನೀರನ್ನು ಹಾಕಿ ಕ್ಲೀನ್ ಮಾಡಿದ್ರೆ. ಒಂದೆರಡು ಸರ್ತಿ ಈ ರೀತಿ ರಬ್ ಮಾಡಿದ್ದಾದಮೇಲೆ ಒಂಚೂರು ಡಿಟರ್ಜೆಂಟ್ ಪೌಡರನ್ನ ಮತ್ತೆ ಇದ್ರ ಮೇಲೆ ಉದುರಿಸ್ಬಿಟ್ಟು ಮತ್ತೆ ನಾವು ಒಂದು ಏನೇ ಜಿಡ್ಡಿದ್ರೂ ಸಹ ಹೋಗುತ್ತೆ. ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳಿ ಅಷ್ಟೇ. ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಈ ಚಿಮ್ನಿ ಪ್ಲೇಟ್ನ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ರಬ್ ಮಾಡಿ ರಬ್ ಮಾಡಿ ಅನ್ಯ ಒಂದು ಏನು ನೀರತ್ತೆ ಹಳೆ ನೀರನ್ನು ಚೆಲ್ಲಿ ಮತ್ತೆ ಮತ್ತೆ ಬೇರೆ ನೀರನ್ನು ಹಾಕ್ಕೊಂಡು ಈ ರೀತಿ ಒಂದೆರಡು ಮೂರು ಸರ್ತಿ ಉಜ್ಜಿ ತೊಳೆದ್ರೆ ಆಯಿತು. ತುಂಬ ನೀಟಾಗಿ ನಾವು ಚಿಮ್ನಿ ಪ್ಲೇಟ್ ಆಗಿರ್ಬೋದು, ಎಕ್ಸಾಸ್ಟ್ ಫ್ಯಾನ್ ಆಗಿರ್ಬೋದು, ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ಪೌಡರ್ ಏನು ಹಾಕಿದೆ, ಇದು ಬಂದು ನಿಮಗೆ ಸಿಂಕ್ ಪೈಪ್ ಏನಾದರೂ ಬ್ಲಾಕ್ ಆಗಿದ್ದರೆ ಅದನ್ನು ನೀವು ಕ್ಲಿಯರ್ ಮಾಡ್ಕೋಬೋದು. ಈ ಒಂದು ಪೌಡರ್ ತೋರಿಸಿದ್ನಲ್ಲ ಡಿಕ್ಲಾಗ್ ಅಂತ, ಈ ಪೌಡರ್ನ ಆ ಸಿಂಕ್ ಪೈಪಲ್ಲಿ ಹೋಲ್ಸ್ ಥರ ಜಾಲರ ರೀತಿ ಇರುತ್ತಲ್ಲ, ಅದ್ರ ಮೇಲೆ ನೀವು ಉದುರಿಸ್ಬಿಟ್ಟು ಸ್ವಲ್ಪ ಬಿಸಿನೀರನ್ನು ಹಾಕಿ ನೈಟಲ್ಲಿ ಬಿಟ್ಬಿಟ್ರೆ ಆ ಏನೇ ಒಂದು ಕಟ್ಕೊಂಡಿದ್ರು ಅಥವಾ ಬ್ಲಾಕ್ ಆಗಿದ್ರೂ ಸಹ ನೀಟಾಗಿ ಕ್ಲಿಯರ್ ಆಗುತ್ತೆ. ನೋಡಿ, ಇವಾಗ ನಾನು ಒಂದು ಸರ್ತಿ ಎಲ್ಲ ನೀಟಾಗಿ ಒಂದೆರಡು ಸರ್ತಿ ತೊಳೆದಾಗಿದೆ. ಅದಾದಮೇಲೆ ಒಂದು ಸ್ವಲ್ಪ ಡಿಟರ್ಜೆಂಟ್ ಪೌಡರ್ನ ಮತ್ತೆ ಉದುರಿಸ್ಕೊಂಡು ಈ ರೀತಿ ಬ್ರಷ್ ಮಾಡಿ ತೊಳಿತಾ ಇದ್ದೀನಿ. ತೊಳೆದಾದಮೇಲೆ ನೀಟಾಗಿ ಇದು ಕಂಪ್ಲೀಟಾಗಿ ಡ್ರೈ ಮಾಡಬೇಕು. ಡ್ರೈ ಆದಮೇಲೆ ನಾವು ಮತ್ತೆ ಒಂದು ಚಿಮ್ನಿಗೆ ಈ ಒಂದು ಪ್ಲೇಟನ್ನು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಇಷ್ಟು ಈಸಿಯಾಗಿ ನೀವು ಸಹ ಚಿಮ್ನಿ ಪ್ಲೇಟು, ಇಷ್ಟು ಜಿಡ್ಡಾಗಿರುವಂಥ ಚಿಮ್ನಿ ಪ್ಲೇಟ್ನ ಕ್ಲೀನ್ ಮಾಡ್ಕೋಬೋದು. ಇಷ್ಟ ಆಗಿದ್ದರೆ ನೀವು ಸಹ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ.